ನಾನಿದು ಒಂದು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಹ್ಞೂ ಹ್ಞೂ
ನಾವು ಹೋದ ವರ್ಷ ಆರೋಗ್ಯ ಸಮಸ್ಯೆ ಇತ್ತು, ಆವಾಗ ಇಲ್ಲಿ ಬಂದಿದ್ವಿ.
ಓಕೆ
ಐದು ವಾರ ದೀಪ ಹಚ್ಚಿ ಹೋದ್ವಿ, ಒಳ್ಳೇದಾಯಿತು.
ಓಕೆ ಹಾಂ.
ಹಾಗೆ.
ಬಿಸ್ನೆಸ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು, ಏನೂ ಮುಂದೆ ಬರೀತಾ ಇರಲಿಲ್ಲ. ಬಟ್ ಇಲ್ಲಿ ಬರಕ್ ಶುರು ಆದ್ಮೇಲೆ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ನಮ್ದು ಸಮಸ್ಯೆ, ಆರ್ಥಿಕ ಸಮಸ್ಯೆ ಮತ್ತೆ ಬಿಸ್ನೆಸ್ ಮುಂದೆ ಹೋಗ್ತಾ ಇದೆ. ಸೊ ಹಂಗಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಲಿ ಅಂತ ನಾವು ಪ್ರತಿ ವಾರ ಬರ್ತೀವಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ನಾಳೆ ಶುಕ್ರವಾರ ಗೈಸ್, ಬಹಳ ಅದ್ಭುತವಾದಂತಹ ಅಮ್ಮನವರ ಸನ್ನಿಧಾನದಲ್ಲಿ ಒಂದು ಉತ್ಸವ ನಡೆಯುತ್ತೆ ಗೈಸ್. ಅಷ್ಟೊಂದು ಅದ್ಭುತ. ನಾಳೆ ಶುಕ್ರವಾರ ದಿನ ಅಮ್ಮನವರಿಗೆ ಅಭಿಷೇಕ ಮಾಡುವುದು ಎಲ್ಲವನ್ನೂ ಸಹ ನೀವು ನೋಡ್ಬೋದು ಹೋಗಿ. ನಾಳೆ ಬಹಳ ಅದ್ಭುತವಾದಂತಹ ಅಮ್ಮನ ಸನ್ನಿಧಾನದಲ್ಲಿ ಏನೇನು ನಡೆಯುತ್ತೆ ನೀವೆಲ್ಲ ನೋಡ್ಬೋದು. ಇನ್ನೊಂದು ವಿಶೇಷವಾಗಿ ಏನಂದ್ರೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದ್ರೆ ಏನಪ್ಪ ಮಾಡಬೇಕು, ನಮ್ಮ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳು ಯಾಕಪ್ಪ ಅಂದಾಗ ಆ ಅಮ್ಮನ ಆಶೀರ್ವಾದ ಪಡೆದು ನಿಮಗೆ ನಾಗರಾಜ ಶಾಸ್ತ್ರಿಗಳು ಬಿಸ್ನೆಸ್ಸಲ್ಲಿ ಲಾಸ್ ಆದರೆ ಏನು ಮಾಡಬೇಕು ಅಂತ ಒಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನೀವು ಮಿಸ್ ಮಾಡಬೇಡಿ, ಯಾಕಂದರೆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು ನಮ್ಮ ಬಿಸ್ನೆಸ್ಗಳು, ನಮ್ಮ ಮೈಕೈ ನೋವುಗಳು, ನಮಗೆ ತಲೆನೋವು, ನಮ್ಗೆ ನಿದ್ದೆ ಬರಲ್ಲ ಅನ್ನೋ ಕಷ್ಟಗಳೆಲ್ಲ ಪರಿಹಾರ ಹೆಂಗೆ ಮಾಡಬೇಕು ಏನು ಅಂತ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ನಾಗರಾಜ ಶಾಸ್ತ್ರಿಗಳು. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಅಮ್ಮರ ಆಶೀರ್ವಾದದಿಂದ ಎಷ್ಟು ಲಕ್ಷಾಂತರ ಜನ ಬಂದು ಇಲ್ಲಿ ಪೂಜೆನೂ ಮಾಡ್ತಾರೆ, ಅವ್ರ ಕಷ್ಟಗಳ ಪರಿಹಾರನೂ ಅಮ್ಮನವರು ಮಾಡ್ತಾ ಇದ್ದಾರೆ, ಸದಾ ಮಾಡ್ತಾರೆ ಕೂಡ. ಅದು ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ನಾನು ಎಲ್ಲವನ್ನೂ ತೋರಿಸ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಮಾತಾಡಿದ್ದೀನಿ, ಏನು ಪ್ರಾಬ್ಲಮ್ಸ್ ಇದೆ ಅವ್ರಿಗೆ, ಹೆಂಗೆ ಸಾಲ್ವ್ ಆಯಿತು ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ ಗೈಸ್.
ನನ್ನ ಹೆಸರು ರೋಹಿತ್ ಅಂತ, ನಾನು ಬೆಂಗಳೂರಿಂದ ಬರೋದು. ಇದು ಈ ದೇವಸ್ಥಾನದ ಬಗ್ಗೆ ನಮ್ಮ ಚಿಕ್ಕಪ್ಪ ಅವರು ನನಗೆ ತಿಳಿಸ್ಕೊಟ್ಟಿದ್ರು ಏಳು ತಿಂಗಳಿಂದ. ಸೊ ಅವಾಗ್ಲಿಂದ ಇಲ್ಲಿ ಬಂದು ಏನೇ ಹರಕೆ ಕಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಐದು ವಾರದ ಪೂಜೆ ತುಂಬಾ ಚೆನ್ನಾಗಿ ನಮ್ಗೆ ಮುಂದೆ ಬರ್ತಾರೆ. ಬಿಸ್ನೆಸ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು, ಏನೂ ಮುಂದೆ ಬರೀತಾ ಇರಲಿಲ್ಲ. ಬಟ್ ಇಲ್ಲಿ ಬರಕ್ ಶುರು ಆದ್ಮೇಲೆ ಆಲ್ಮೋಸ್ಟ್ ಎಪ್ಪತ್ತೈದು ಪರ್ಸೆಂಟ್ ನಮ್ದು ಸಮಸ್ಯೆ, ಆರ್ಥಿಕ ಸಮಸ್ಯೆ ಮತ್ತೆ ಬಿಸ್ನೆಸ್ ಮುಂದೆ ಹೋಗ್ತಾ ಇದೆ. ಸೊ ಹಂಗಾಗಿ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಲಿ ಅಂತ ನಾವು ಪ್ರತಿ ವಾರ ಬರ್ತೀವಿ. ಸಖತ್ ಪವರ್ಫುಲ್ ಆಗಿದೆ. ಮತ್ತೆ ಇಲ್ಲಿ ಬಂದಾಗ ನಮ್ಗೆ ಒಂಥರ ಮನ್ಸಿಗೆ ನೆಮ್ಮದಿ ಮತ್ತೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ ಇಲ್ಲಿ ಬಂದಾಗ ದೇವಿ ದರ್ಶನ ಮಾಡ್ಕೊಂಡು ಹೋದಾಗ. ಅಂಡ್ ನಮ್ದು ಹೇಳ್ದಂಗೆ ಬಿಸ್ನೆಸ್ ತುಂಬಾ ಚೆನ್ನಾಗಿ ಈಗ ಮುಂದೆ ಬರ್ತಾ ಇದೆ. ಸೊ ಪ್ರತಿ ಇನ್ನೇ ಮುಂದೆ ಹೋಗ್ಲಿ ಅನ್ನೋದಕ್ಕೆ ನಾವು ಪ್ರತಿ ವಾರ ಬಂದು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ನಾವು ಹೋಗ್ತೀವಿ. ನಾನು ನನ್ನ ಫ್ಯಾಮಿಲಿ, ಇವತ್ತು ನನ್ನ ಫ್ಯಾಮಿಲಿ ಬರಕ್ಕಾಗಿಲ್ಲ, ಸೊ ನಾನು ಒಬ್ಬ ಬಂದಿದ್ದೀನಿ. ಯಾವುದೇ ವಾರನೂ ನಾವು ಮಿಸ್ ಮಾಡಲ್ಲ. ಮತ್ತೆ ಎನಿ ಸ್ಪೆಷಲ್ ಪೂಜೆಸ್ ಇದ್ರು ಗುರುಗಳು ಹೇಳ್ತಾರೆ, ನಾವು ಅದನ್ನ ಮಾಡಿಸ್ತೀವಿ. ಮಾಡಿಸಿದಾಗ ಯಾವಾಗಲೂ ಒಳ್ಳೇದಾಗತ್ತೆ. ಜನಕ್ಕೂ ಅದೇ ಹೇಳೋದು, ಇಲ್ಲಿ ಬನ್ನಿ, ದೇವರ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ತುಂಬಾ ಪ- ಇದಾಗಿದೆ, ಶಕ್ತಿ ಪೂರ್ವಕ ಇದೆ ಮತ್ತೆ ಪಾಸಿಟಿವ್ ಎನರ್ಜಿ ಜೊತೆ ವಾಪಸ್ ಹೋಗ್ತೀವಿ ನಾವು.
ಮಂಗಳ ದ್ರವ್ಯ ಸ್ನಾನ ಯಾಕಪ್ಪ ಮಾಡಿಸ್ತಾರೆ ಅಂದರೆ, ಅಮ್ಮನ ಅಭಿಷೇಕ ಮಾಡಿದ ನೀರು ನಿಮ್ಮ ಮೈ ಮೇಲೆ ಬಿದ್ದಾಗ ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ. ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ಕೇಳಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೋಬೇಕಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಅಂತೂ ಕನ್ಫರ್ಮ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಭದ್ರಕಾಳಿಯೇ ನಮಃ. ಶ್ರೀ ಮುಕ್ಕಂಡೇಶ್ವರ ದೇವತಾಭ್ಯೋ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ನಾಗರಾಜ ಶಾಸ್ತ್ರಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷತೆ, ಇಂದಿನ ಒಂದು ವಿಧಾನಗಳು, ಯಾಕಂತಂದ್ರೆ ವಿಚಾರಗಳನ್ನ ಆ ತಿಳಿಸಿಕೊಟ್ಟಾಗ, ಯಾಕಂದ್ರೆ ಕೆಲವು ಹಿಂದಿನ ಕಾಲದಿಂದ ಬಂದಿರುವಂತ ಒಂದು ಗ್ರಂಥಗಳಲ್ಲಿ ಮತ್ತು ಒಂದು ಆ ಗ್ರಂಥಗಳಲ್ಲಿ ಇರುವಂತ ವಿಚಾರಗಳೇ ಇವು. ಎಲ್ಲಾ ತರದಲ್ಲೂ ಭಗವಂತನ ಅನುಕೂಲ ಮಾಡಿರ್ತಾನೆ ನಮಗೆ, ಆದ್ರೆ ನಾವು ಉಪಯೋಗ ಮಾಡ್ಕೊಳಲ್ಲ ಅಷ್ಟೇ, ನಮ್ಗೆ ಗೊತ್ತಾಗಲ್ಲ. ಏನೋ ಒಂದು ಮಾರ್ಗದರ್ಶನದಲ್ಲಿ ಯಾವುದೋ ಒಂದು ಗುರು ಗುರು ರೂಪದಲ್ಲೇನೋ ಯಾವುದೋ ಒಂದು ರೂಪದಲ್ಲಿ ನಮ್ಗೆ ಆ ಮಾರ್ಗದರ್ಶನ ಆಗಿ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗೇನ ಇವತ್ತಿನ ವಿಚಾರ ಏನಪ್ಪಾ ಅಂತಂದಾಗ, ಬಹಳಷ್ಟು ಮನೆಯಲ್ಲಿ ಸಮಸ್ಯೆ, ಮತ್ತೆ ನಮಗೆ ದೇಹದಲ್ಲಿ ಒಂದು ಸಮಸ್ಯೆ, ಬಾಧೆ, ಎಲ್ಲೋದ್ರೂ ನಮಗೆ ಆ ಕೆಲಸ ಆಗ್ತಾ ಇಲ್ಲ, ಎಲ್ಲೋದ್ರೂ ನಮ್ಗೆ ಏನು ಕೆಲಸನೂ ಆಗ್ತಾ ಇಲ್ಲ, ಮತ್ತೆ ಎಲ್ಲಿ ನಮಗೆ ಮಾತಾಡಿದ್ರು ನಮ್ಮ ಮೇಲೆ ಉಗ್ರವಾಗಿ ಬರುವಂಥದ್ದು, ನಾವೇನು ವ್ಯಾಪಾರ ಮಾಡಿದ್ರು ಹಣಕಾಸು ನೋಡಕ್ ಆಗ್ತಾ ಇಲ್ಲ, ನಾವ್ ಏನ್ ಮಾಡಿದ್ರು ಸಹ ನಮ್ಮ ಜೀವನದಲ್ಲಿ ಒಳ್ಳೇದನ್ನದ ಕಾಣಿಸ್ತಾ ಇಲ್ಲ. ನಾವು ಪ್ರತಿ ಸುಮಾರು ವರ್ಷಗಳಿಂದ ನಾವು ಅನುಭವಿಸ್ಕೊಂತ ಬರ್ತಾ ಇದೀವಿ ಅಂತಂದವ್ರಿಗೆ ಒಂದು ಸಣ್ಣ ಜಲಕ್ ಹೇಳ್ತೀನಿ ಕೇಳಿ. ಏನು ವಿಚಾರ? ಈಗ ವ್ಯಾಪಾರದಲ್ಲಿ ಹೋಗ್ತೀರಾ, ವ್ಯಾಪಾರದಲ್ಲಿ ಕೂತ್ಕೊಂಡ್ರೆ ಅಯ್ಯೋ ಕೂತ್ಕೊಳಕ್ಕೆ ಮನ್ಸಿರಲ್ಲ, ಆಚೆ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಅಯ್ಯೋ ಈ ವ್ಯಾಪಾರನೇ ಬೇಡ ಅಂತೇಳಿ ಮನೆ ನಿದ್ರೆ ಮಾಡೋದಂಥದ್ದು. ಬಹಳಷ್ಟು ನಿದ್ರೆ, ಬೆಳಗ್ಗೆ ಟೈಮ್ ನಿದ್ದೆ ಮಾಡೋದು, ಊಟ ಮಾಡಿದ ತಕ್ಷಣ ನಿದ್ದೆ ಬರೋದು, ಮಧ್ಯಾಹ್ನ ನಿದ್ದೆ ಮಾಡೋದು, ಬಹಳಷ್ಟು ನಿದ್ದೆ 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 ನಿದ್ದೆ. ಈ ನಿದ್ದೆ ಏನಪ್ಪಾ ಅಂತಂದ್ರೆ ದೃಷ್ಟಿ, ದೃಷ್ಟಿ ಅಂತೀವಿ ನಾವು. ಮತ್ತೆ ವ್ಯವಹಾರದಲ್ಲಿ ಹಣಕಾಸು ಸರಿಯಾಗಿ ಕೊಡಲ್ಲ, ಸಮಸ್ಯೆಗಳಾಗುವಂಥದ್ದು, ಮನೆಯಲ್ಲಿ ನೆಮ್ಮದಿ ಇರೋ ಇಲ್ಲ ಅಂತದ್ದು, ಈ ತರಗೆಲ್ಲ ಏನ್ ಸಮಸ್ಯೆ ಅಂತಂದಾಗ ಸಣ್ಣ ಒಂದು ವಿಚಾರ ನೋಡಿ. ಈ ತರ ಸಮಸ್ಯೆ ಇದ್ದಾಗ ತುಂಬಾ ಮೈ ಕೈ ನೋವು ಬರುವಂಥದ್ದು, ಬಹಳಷ್ಟು ಹಿಂಸೆ ಆಗುವಂಥದ್ದು, ದೇಹಕ್ಕೆ ಏನೋ ಒಂಥರ ಒತ್ತಡ, ಏನೋ ಒಂಥರ ಯೋಚನೆ, ಏನೋ ಒಂಥರ ಸಮಸ್ಯೆ, ಈ ತರ ಬಂದಾಗ ಏನ್ ಮಾಡ್ಬೇಕಂತಂದಾಗ ನೋಡಿ, ಸಾಮಾನ್ಯವಾಗಿ ಅರೆಯ ನೀರಂತೀವಿ ನಾವು. ಯಾಕಂದ್ರೆ ಅರೆಯ ನೀರಂತಂದ್ರೆ ಒಂದು ಆ ಒಂದು ಒಂದು ಹರಿಯ ನೀರಲ್ಲಿ ಹೋಗಿ ನಾವು ಸ್ನಾನ ಮಾಡ್ಬೇಕಾದ್ರೆ ಅಲ್ಲಿ ತಗೊಂಡೋಗಿ ಒಂದು ಉಪ್ಪು, ಒಂದು ಇಡೀ ಉಪ್ಪನ್ನು ತಗೊಂಡೋಗಿ ಆ ಹರಿಯ ನೀರಿಗೆ ಹೋಗ್ಬೇಕು. ನೀವು ತಿಂಗಳಿಗೆ ಒಂದ್ಸಲ ಆದ್ರೂ ಹರಿಯ ನೀರಿಗೆ ಹೋಗ್ಬೇಕು. ಯಾಕಂದ್ರೆ ಹರಿಯ ನೀರು ಶ್ರೀರಂಗಪಟ್ಟಣ, ನಂಜನಗೂಡು ಈ ತರ ಈ ಕಡೆ ಹೋದಾಗ ನಮ್ಗೆ ಬಹಳಷ್ಟು ಕಾವೇರಿ ನೀರು ಸಿಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಎತ್ತ ಕಡೆ ಹೋದಾಗ ಸಹ ಹರಿಯ ನೀರು ನಮ್ಗೆ ಬಹಳಷ್ಟು ಶ್ರೇಷ್ಠವಾದಂಥದ್ದು. ಆ ಹರಿಯ ನೀರಿಗೆ ಹೋಗಿ ಒಂದು ಇಡೀ ಉಪ್ಪನ್ನು ತಗೊಂಡೋಗಿ ನಿಮ್ಮ ದೇ ತಲೆಯಿಂದ ಪಾದದವರೆಗೆ ಇಳಿ ತೆಗೆದು ಒಂದು ಎಡಕೈಯಲ್ಲಿ ಉಪ್ಪನ್ನು ಇಟ್ಕೊಂಡು ಇಳಿ ತೆಗೆದು ಹಾಕಿ, ಇಳಿ ತೆಗೆದು ಹಾಕ್ಬಿಟ್ಟು ನೀರಲ್ಲಿ ಹಾಕ್ಬಿಡಿ. ನೀರಲ್ಲಿ ಹಾಕ್ಬಿಟ್ಟು ಅಲ್ಲಿ ತಿಂಗಳಿಗೊಂದ್ಸಲ ಆದ್ರೂ ಸಹ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಹರಿ ನೀರಲ್ಲಿ ಸ್ನಾನ ಮಾಡಿ ಬಂದ್ರೆ ನೀ ನಿಮ್ಮ ಕರ್ಮಗಳೆಲ್ಲ ಹರಿ ನೀರಲ್ಲಿ ಹೆಂಗ್ ಹೋಗ್ತದೋ ಹಂಗೆ ಹಂಗೆ ತರ ಹೋಗ್ತದೆ. ಯಾವುದೇ ದೃಷ್ಟಿಗಳು ಬರಲ್ಲ, ಯಾವ ಸಮಸ್ಯೆಗಳು ಬರಲ್ಲ. ನೋಡಿ, ತಿಂಗಳಿಗೆ ಒಂದ್ಸಲ ಆದ್ರೂ ಇದು ಖಚಿತವಾಗಿ ನೀವು ಮಾಡಿದಾಗ ನಿಮ್ಮಲ್ಲಿ ಯಾವುದೇ ದೃಷ್ಟಿ ದೋಷಗಳು ಬರಲ್ಲ, ಯಾವ್ದು ಇನ್ನೊಂದೇನು ಮಾಟ ಮಂತ್ರಗಳು ಸಹ ನಿಮ್ಮ ಹತ್ರ ಸುಳಿಯಲ್ಲ. ಯಾಕಂದ್ರೆ ಪವಿತ್ರವಾದ ಗಂಗಾದೇವಿ, ಆ ಪವಿತ್ರದಲ್ಲಿ ಗಂಗಾದೇವಿ ನಾವು ಹರಿಯ ನೀರಲ್ಲಿ ಮುಳುಗಿದಾಗ, ಯಾಕಂದ್ರೆ ಉಪ್ಪು ಅಂತಂದ್ರೆ ಮೃತ್ಯುಂಜಯನಿ ಅನ್ಬೋದು. ಉಪ್ಪಲ್ಲಿ ಸಾಕಷ್ಟು ಶಕ್ತಿ ಇರುವಂಥದ್ದು. ಆ ಉಪ್ಪಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗ್ತದೆ. ಉಪ್ಪನ್ನ ಇಳಿ ತೆಗೆದು ಆ ನೀರಕ್ಕೆ ಹಾಕ್ತೀವಿ ನೋಡಿ, ಅದರಲ್ಲಿ ಯಾವ ತರ ಕಷ್ಟಗಳು ನಮಗಿದೆ ಅದೇ ತರ ಉಪ್ಪು ಕರಗದಂಗೆ ನಮ್ಮ ಕಷ್ಟಗಳೆಲ್ಲ ಕರಗೋಗ್ತದೆ. ಮತ್ತೆ ನಮ್ಮ ದೃಷ್ಟಿಗಳೆಲ್ಲ ಹೋಗ್ತದೆ, ನಮಗೆ ಇರುವಂತ ನಿಶಕ್ತಿ ಸಹ ಹೋಗ್ತದೆ, ನಮಗೆ ಏನು ಮಾಡಕ್ ಕೆಲಸ ಇಂಟ್ರೆಸ್ಟ್ ಇಲ್ಲ ಅದನ್ನು ಕೂಡ ಪರಿಹಾರ ಆಗ್ತದೆ. ಆ ತಿಂಗಳಿಗೊಮ್ಮೆ ಹೋಗಿ ಅರೇ ನೀರಿಗೆ ಹೋಗಿ ನೀವು ಸ್ನಾನ ಮಾಡ್ಕೊಂಡು ಬಂದ್ರೆ ಈ ತರ ಸಮಸ್ಯೆಗಳಿದ್ರೆ ಸಂಪೂರ್ಣವಾಗಿ ಆ ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲಾರು ಈ ಸಣ್ಣ ಒಂದು ಜಲಕನ್ನು ಮಾಡಿ ಅಮ್ಮ ಒಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
Bhadrakali ಅಮ್ಮನವರ ಸನ್ನಿಧಾನದಲ್ಲಿ ಅಮ್ಮನ ಸೌಮ್ಯ ರೂಪ ನೋಡ್ಬೇಕು ನೀವು. ಒಳಗಡೆ ಹೋಗಿ ದರ್ಶನ ಮಾಡಿದ್ರೆ ಒಂಥರ ನಿರಾಳವಾಗಿ ನಿಮ್ಮ ಮನಸ್ಸು ಶುದ್ಧವಾಗುತ್ತೆ. ಶುದ್ಧವಾಗಿ ನೀವು ಪೂಜೆ ಮಾಡಿಕೊಂಡು ನಿಮ್ಮ ಕಷ್ಟಗಳು ಏನಾದರೂ ಹೇಳಿದ್ರೆ ಆ ಅಮ್ಮನ ಹತ್ರ ಖಚಿತವಾಗಿ ನೂರು ಪರ್ಸೆಂಟು ಅಮ್ಮನವರ ಆಶೀರ್ವಾದದಿಂದ ನಿಮ್ಗೆ ಪರಿಹಾರ ಅಂತೂ ಸಿಗೇ ಸಿಗುತ್ತೆ ಗೈಸ್. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕನ್ಫರ್ಮ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ನಾಲ್ಕು ಜನಕ್ಕೆ ತಿಳಿಸ್ಬೇಕು ಅಂತ ನನ್ನ ವಿನಂತಿ. ಸರ್ವೇ ಜನ ಸುಖಿನೋ ಭವಂತು. ಇನ್ನೂ ಮುಂದಕ್ಕೆ ಏನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳು ಮಾತಾಡಿದ್ದಾರೆ, ಅವ್ರ ಹತ್ರ ಕೇಳೋಣ ಬನ್ನಿ ಇವಾಗ.
ಮಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹೌದಾ? ಇದು ಎಷ್ಟನೇ ವಾರಮ್ಮ?
ನಾನಿದು ಒಂದು ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ.
ಹ್ಞೂ ಹ್ಞೂ
ನಾವು ಹೋದ ವರ್ಷ ಆರೋಗ್ಯ ಸಮಸ್ಯೆ ಇತ್ತು, ಆವಾಗ ಇಲ್ಲಿ ಬಂದಿದ್ವಿ.
ಓಕೆ
ಐದು ವಾರ ದೀಪ ಹಚ್ಚಿ ಹೋದ್ವಿ, ಒಳ್ಳೇದಾಯಿತು.
ಓಕೆ ಹಾಂ ಹಾಂ
ಹಾಗೆ ನಾನು ನನ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿದ್ದೀನಿ, ಅವರು ಪ್ರತಿಯೊಬ್ಬರು ಇಲ್ಲಿ ಬಂದು ಅವ್ರಿಗೂ ತೊಂದರೆಗಳೆಲ್ಲ ಸಾಲ್ವ್ ಆಗಿದೆ. ನಂಗೆ ಪ್ರತಿ ವಾರ ಅವ್ರು ಬಂದಾಗೂ ಫೋಟೋ ಕಳಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ನಾನಂತೂ ಯಾವಾಗ ಮನ್ಸಾಗತ್ತೆ ಅವಾಗ ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ
ತಿಂಗ್ಳಿಗೆ ಒಂದು ಸತಿನೋ ಈ ಕಡೆ ಬಂದಾಗೆಲ್ಲ ದೇವಿ ದರ್ಶನ ಮಾಡಿಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಅಲ್ಲ, ಏನು ಸಮಸ್ಯೆ ಇತ್ತು ನಿಮಗೆ ಜಾಸ್ತಿ ಏನಾದರೂ?
ನನಗೆ ಹೀಗೆ ಒಂಥರ ಸುಸ್ತು, ಅದು ಇದು ಆರೋಗ್ಯ ಸಮಸ್ಯೆಗಳಿತ್ತು. ಸೊ ಇಲ್ಲಿ ಬಂದು ಐದು ವಾರ ಶಾಸ್ತ್ರಿಗಳು ಹೇಳಿದ್ರು ನಮಗೆ, ನೀವು ಬಂದು ಐದು ವಾರ ದೀಪ ಹಚ್ಚಿ, ಆ ತಾಯಿ ನಿಮ್ಗೆ ಒಳ್ಳೇದು ಮಾಡ್ತಾಳೆ ಅಂತ.
ಹಾಂ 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 ಓಕೆ. ಹಾಂ
ಆ ದೇವ್ರನ್ನ ನಂಬಿ ನಾವು ಪೂಜೆ ಮಾಡಿದ್ವಿ.
ಹಾಂ ಹಾಂ ಹಾಂ
ಸೊ ನನಗೆ ಎಲ್ಲ ಅನುಕೂಲ ಆಗಿದೆ ಆ ತಾಯಿಯಿಂದ.
ಓಕೆ, ಇದು ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಾರಲ್ಲ ಇಲ್ಲಿ, ನೀವು ಮಾಡಿಸ್ಕೊಂಡಿದ್ದೀರಾ?
ನಾನು ಐದು ವಾರ ದೀಪ ಹಚ್ಚುವಾಗೂ ಮಾಡಿದೆ. ಅವ್ರು ಮೂರೇ ವಾರ ಸಾಕು ಅಂತ ಅಂದಿದ್ರು.
ಹಾಂ ಹಾಂ
ನನಗೆ ಏನೋ ಇಲ್ಲಿ ಸ್ನಾನ ಮಾಡಿದ್ರೆ ಏನೋ ಒಂದು ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ಐದು ವಾರನೂ ಮಾಡಿ ದೀಪ ಹಚ್ಚಿದ್ದೀನಿ. ಇವಾಗೂ ನಾವಿಬ್ಬರು ಗಂಡ ಹೆಂಡತಿ ಬಂದು ಅಮಾವಾಸ್ಯೆ ದಿನ ಮಂಗಳದ್ರವ್ಯ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ.
ಹೌದಾ? ಹ್ಯಾಪಿ ದೀಪಾವಳಿ. ಎಲ್ಲ ದೇವ್ರು ಒಳ್ಳೇದು ಮಾಡಲಿ.
Thank you.
Thank you.
Deepavali ಹಬ್ಬದ ಶುಭಾಶಯಗಳು ನಿಮಗೂ ಕೂಡ.
Thank you.